ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಹೌದು, ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆನೇ ಇವತ್ತು ಸಹ ನಾನು ವಿಡಿಯೋ ತಗೊಂಡ್ ಬಂದಿದ್ದೀನಿ ನಿಮ್ ಮುಂದೆ. ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ನಿನ್ನೆ ನಾನು ಮಾಡಿದ ವಿಡಿಯೋ ಬಂದು ಕಂಪ್ಲೀಟ್ ಕಾಲೇಜ್ ಸ್ಟೂಡೆಂಟ್ಸ್ ಗೆ. ಇವತ್ತು ಸಹ ಅವರಿಗೇನೆ ನಾನು ವಿಡಿಯೋ ಮಾಡ್ತಾ ಇರೋದು. ತ್ರೀ ಡೇಸ್ ಇಂದ ನಾನು ಕಾಲೇಜ್ ಸ್ಟೂಡೆಂಟ್ಸ್ ಗೆನೆ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತೊಬ್ರು ನನಗೆ ಮೆಸೇಜ್ ಹಾಕಿದ್ದಾರೆ, ಮ್ಯಾಮ್ ಇದಕ್ಕೆ ನಾವು ಅಮೌಂಟ್ ಏನಾದ್ರೂ ಪೇ ಮಾಡ್ಬೇಕಾ ಅಂತ. ಹೌದು, ಖಂಡಿತವಾಗಿನೂ ಸಾಫ್ಟ್ವೇರ್ ಗೆ ಅಮೌಂಟ್ ನ ಪೇ ಮಾಡ್ಬೇಕು ಫ್ರೆಂಡ್ಸ್. ಯಾಕೆ ಅಂದ್ರೆ ನಮ್ಮ ಕಂಪ್ನಿಲಿ ಸಾಫ್ಟ್ ನಮ್ಮ ಕಂಪ್ನಿ ಸಾಫ್ಟ್ವೇರ್ ಅಲ್ಲಿ ನೀವು ವರ್ಕ್ ಮಾಡೋದ್ರಿಂದ ನೀವು ಸಾಫ್ಟ್ವೇರ್ ಗೆ ಅಮೌಂಟ್ ನ ಪೇ ಮಾಡ್ಬೇಕು. ಡಾಕ್ಯುಮೆಂಟ್ಸ್ ಬಂದು ನಿಮ್ಮ Aadhaar card, email I D, phone number ಕೊಟ್ಟು ನೀವು ಮೊಬೈಲ್ ಅಲ್ಲಿ ಮಾಡ್ತಿರೋ ಲ್ಯಾಪ್ಟಾಪ್ ಅಲ್ಲಿ ಮಾಡ್ತಿರೋ ಅನ್ನೋದ್ರ ಬಗ್ಗೆ ನನಗೆ ಮೆಸೇಜ್ ಮಾಡ್ಲಿಕ್ಕಿರುತ್ತೆ. ಹೊರಗಡೆಯಿಂದ ನೀವು ಔಟ್ ಆಫ್ ಡಿಸ್ಟ್ರಿಕ್ಟ್ ಇಂದ ಜಾಯಿನ್ ಆಗೋ ಅಂತವ್ರು, ಇನ್ನು ಆಫೀಸ್ ವಿಸಿಟ್ ಮಾಡಿನೇ ನಾನು ಜಾಯಿನ್ ಆಗ್ತೀನಿ ಅಂದ್ರೆ ವಿತ್ ಲೈವ್ ಡಾಕ್ಯುಮೆಂಟ್ಸ್ ತಗೊಬಂದ್ ನನಗೆ ಕೊಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಆನ್ಲೈನ್ ಅಲ್ಲೇ ನನಗೆ ಡಾಕ್ಯುಮೆಂಟ್ಸ್ ಕಳಿಸಿ ರಿಜಿಸ್ಟರ್ ಆಗ್ಬೋದು ಅಂತ ನಾನು ಹೇಳ್ತೀನಿ. ಖಂಡಿತವಾಗಿನೂ ಸಾಫ್ಟ್ವೇರ್ ಗೆ ಅಮೌಂಟ್ ಪೇ ಮಾಡ್ಬೇಕು ಫ್ರೆಂಡ್ಸ್. ನಿಮಗೆ ಪ್ರತಿಯೊಬ್ರು ಕಾಲೇಜ್ ಸ್ಟೂಡೆಂಟ್ಸ್ ಫುಲ್ ವಿಡಿಯೋ ನೋಡ್ಬಿಟ್ಟು ನನಗೆ ಕಾಲ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಮ್ಮ ಟೀಮ್ ನಂಬರ್ಸ್ ಹಾಕಿರ್ತೀನಿ, ಕಾಲ್ ಮಾಡಿ ಫುಲ್ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ಚಾನೆಲ್ ನ ನೋಡೋದನ್ನ ಮರಿಬೇಡಿ. And Instagram page, Facebook page and social ಮೀಡಿಯಾಗಳಲ್ಲೆಲ್ಲ videos ನ ಅಪ್ಲೋಡ್ ಮಾಡಿರ್ತೀನಿ. ದಯವಿಟ್ಟು ಫಾಲೋ ಮಾಡಿ, ಜಾಯಿನ್ ಆಗಿ, ಆ ನಿಮ್ದೇ ಆದಂತ ಒಂದು ಸ್ವಂತ ದುಡಿಮೆ ಮಾಡ್ಕೊಳ್ಳಿ. ನಿಮ್ಮ ಕಾಲೇಜ್ ಫೀಸ್ ಕಟ್ಟೋದಿರ್ಬೋದು, ಬೇರೆ ರೀತಿ ಸೇವಿಂಗ್ಸ್ ಇರ್ಬೋದು, ಎಲ್ಲದಕ್ಕೂ ಸಹ ಅಪ್ಪ ಅಮ್ಮನಿಗೆ ಬರ್ಡನ್ ಆಗ್ಬೇಡಿ ಅಂತ ಹೇಳ್ತಾ ನಾನು ಇವತ್ತು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.